ಶರಣು, ಏ ಶರಣು,
ಅವ್ರ ಅಪ್ಪ ಕರ್ಲಕತ್ತಾನ, ಈ ಹುಡುಗಿ ಏನು ಓಲೆ ಕೊಡೋಲ್ದಲ್ಲ, ಏನು ಮಾಡ್ಲಕತ್ತಾಳ? ಏ ಹುಡುಗಿ, ಅವ್ರ ನಿಮ್ಮ ಅಪ್ಪ ಚಾ ಅಂತ ಕರ್ಲಕತ್ತಾನ, ಏನು ಮಾಡ್ಲಕತ್ತಿ?
ನೀವ ಆತದ ಹೋಗಿ ಹೇಳ್ರಿ.
ಕರಿತೀನಿ ಗಪ್ರಿ ನಾನೇ. ಏ ತಂಗಿ, ಕಿವಿ ಕೇಳಂಗಿಲ್ಲ ಏನೂ ಇಲ್ಲ. ಏ ತಂಗಿ, ನಿಮ್ಮಪ್ಪ ಚಾ ಕೇಳಕತ್ತಾನ ಹೊರಗ.
ನೀರಲ್ಲೇ ಇಟ್ಟಿನ್ ನೋಡ್ರಿ.
ನೀರಲ್ಲ, ಚಾ ಚಾ ಸೋಸಿ ಚಾ ಕೊಡು ನೀ.
ಹಾ, ಬಾಟ್ಲ್ಯಾಗ ಹಾಕಿ ಇಟ್ಟಿನ್ರಿ ಫಿಲ್ಟರ್ ನೀರ.
ನಾಯಿ ಇದು ಚಾ ಐತಲ್ಲ, ಚಾ ಸೋಸು, ಹಿಂಗ್ ಸೋಸ್ಕೆ ಕೊಡು ನಿಮ್ಮಪ್ಪ.
ಚಾ ಅಂತ ಹೇಳ್ರಿ, ಮತ್ತ ನೀರ್ ನೀರ್ ಹತ್ತಿರಲ್ಲ ಒಟ್ಟ.
ಇದು ಚಾ ಕೊಡದ್ ಬಿಟ್ಕೆ ಉಪ್ಪಿಟ್ಟು ಮಾಡ್ಕೊತ ನಿಂತೆ ನನ್ನ ಅಷ್ಟಕ್ಕ.
ಏನ ಯವ್ವ, ಕಿವಿ ಕೇಳಲ್ಲ ನಿಮಗ?
ನನಗೆ ಕೇಳೋದಲ್ಲ, ನಿನಗೆ ಕೇಳಲ್ಲ ನೋಡಿ, ಒದ್ರೆ ಒದರ್ಲಕತ್ತೀವಿ ಏಕ.
ತರ್ತೀನಿ ನಡ್ರಿ, ಇಬ್ರು ಅಣ್ಣ ತಂಗಿ ಕಿವಿನೇ ಕೇಳಲ್ಲ. ತರ್ತೀನಿ ನಡ್ರಿ, ಬರ್ತೀನಿ ನಡ್ರಿ, ಚಾ ತಗೊಂಡ್ ಬರ್ತೀನಿ ನಡ್ರಿ.
ಟೈಮ 10 ಆಗೈತಿ, ಏನ ಚಾ ಕುಡ್ದಿಲ್ಲ, ಚಾ ತಗೊಂಬ.
10 ಬಟ್ಲ ತಗೊಂಡ್ ಏನ್ ಮಾಡ್ತೀರಿ ಚಾ? ತರ್ತೀನಿ ನಡ್ರಿ.
ಎರಡೇ ಎರಡು ಎರಡು, ಅವಂಗೊಂದು ನನಗೊಂದು.
ಕಿವಿನೇ ಕೇಳಲ್ಲ ಇಬ್ರಿಗೂ. ಸುಮ್ಮನೆ ನಾನು ಕೈ ಸನ್ನಿ ಬಾಯಿ ಸನ್ನಿ ಮಾಡ್ಕೊತ ನಿಂದಿರ್ತಾರ. 10 ಬಟ್ಲ ಬೇಕತ್ ಚಾ, ಇಬ್ರು ಏನ್ ಮಾಡ್ತಿರ್ಬೇಕು 10 ಬಟ್ಲ ತಗೊಂಡು? ಏ ನಿಮ್ಮ ಹೊರತ್ತಾಗ ಕಿವುಡ್ರು ಗುಡ್ ಕುಡೀರ್, ಹಿಂಗೆ ಆಗೋದ್ ನೋಡ್ ಕತಿ.
ಏ ತಮ್ಮ, ಏಯ್, ನಿನ್ ಹೆಂಡತಿಗೆ ಏನ್ರ ಹೇಳೋದು ಆಗ್ತದ ಇಲ್ಲ ನಿನಗ?
ಹಾ,
ಚಾ ತಂದು ಕೊಟ್ಟಿಲ್ಲ, ಏನ 10 ಆಗ್ಯದ ಟೈಮ.
ನಾ ಮಾಡೀನಿ ಜಳಕ, ನಿಮ್ಗೆ ನೀರ್ ಹಾಕಿಟ್ಟಿನಿ, ನೀವು ಮಾಡ್ರಿ.
ಏನಪ್ಪ ಗಂಡಗೊಂದು ಹೇಳುದು ಹೆಂಡತಿಗೊಂದು ತಲೆ ಹೊಡ್ಕೊಂಡು ಬ್ಯಾಸರಾಗೈತಿ ನನಗ. ಚಾ ತಂದು ಕೊಟ್ಟಿಲ್ಲ, ಚಾ ಅಂದೆ,
ನೀರ
ನೀರಲ್ಲ ಚಾ.
ಚಾನ? ಏ ಕೊಡು, ಚಾ ಕೊಡು ಅವ್ರಿಗೆ.
ಹಾ,
ಚಾ ಚಾ ಅಂತಾರ ನೋಡು.
ಟೈಮ್ ಎಷ್ಟಾಗೈತಿ ನೋಡು.
ನೋಡ್, ನಾಷ್ಟಾ ಬೇಕತ್ ನೋಡು ಅವ್ರಿಗೆ.
ಹೊರಗೆ ಹೋಗ್ತೀಯಾ?
ಯಾವ ತಣ್ಣ ಚಾ
ನೀರಿಲ್ಲಿ ಇಟ್ಟಿನಿಲ್ಲ, ಯಾಕೆ ನೀರ್ ನೀರ್ ಅಂತೀರ ಹೊಸರು?
ನೀರಲ್ಲ ತಾಯಿ, ಚಾ ತಣ್ಣಗಾಗಿ ಯಾರೈತಿ?
ಸುಡಾತೈತಾ?
ಹ್ಞೂ, ಹೊಗೆ ಹೊಗಿ
ನೀರ್ ಕಾದಾವ ಜಳಕ ಮಾಡಿ ಹೇಳು.
ಚಾ ರೀತಿ ತಾಯಿ.
ನೀರ್ ಕಾಯ್ದಾವು, ಕುಡ್ದು ಬಡ ಬಡ ಹೋಗು. ಬಟ್ಲ ಏನ್ ತೋರಿಸ್ಬೇಡ ಅಲ್ಲಿ ಇಡು.
ಎಣ್ಣ, ಅವು ಎರಡು ಕೆಟ್ಟ ಕೆಟ್ಟ ಕಿವುಡ್ ಮಬ್ಬುಗಳದಾವ, ನೀ ಜಳಕ ಮಾಡಿ ಹೇಳು. ಅವ್ರದ್ದೇನು ಕೇಳಿ ಹಾಕೋದ್ ಕುಂದ್ರಬೇಡ, ನಾವೊಂದು ಹೇಳ ತಾವೊಂದು ಹೇಳ್ಕೊತ ಕುಂದಿರ್ತಾವ. ಏ ಜಳಕ ಮಾಡಬಾ ನೀನು,
ಅದ ಚಾ ಹರಿತೈತಿ, ನಾ ಹೇಳ್ತೀನಿ ರೀ, ನೀರು ನೀರು ಕುಡಿಯಂತ ಹಾಕಿ ಅಂತ ಅಡ್ಗೆ ಏನು ಹೇಳ್ಬೇಕು ಗುರ್ಸಮ ಸಾಕಾಗಿ ಹೋಗೈತಿ.
ಅದಕ್ಕೆ ಜಳಕ ಮಾಡಿ ಹೇಳಿ ನೀನು, ಅವ್ರದ್ದೇನು ಕಿವಿ ಹಾಕೋಬೇಡ, ನಾವೊಂದು ಹೇಳ ತಾವೊಂದು ಹೇಳ್ಕೊತ ಕುಂದಿರ್ತಾವ ಅವು.
ಆಯಿತು, ಜಳಕ ಮಾಡು. ನಾ ಜಳಕ ಮಾಡಕ್ಕೆ ಹೋಗ್ತೀನಿ ರೀ, ಸ್ವಲ್ಪ ನಾಷ್ಟಾ ಮಾಡಂತ ಹೇಳ್ರಿ.
ಹೇಳ್ರಿ,
ನಾ ಜಳಕ ಮಾಡಕ್ಕೆ ಹೋಗ್ತೀನಿ, ನಾಷ್ಟಾ ರೆಡಿ ಮಾಡಂತ ಹೇಳ್ರಿ.
ಹೋಗಿ ಬಂದ್ ಮಾಡಕ್ರಿ ತಗೋರಿ.
ಅಣಿ ಅಣಿ ಸಾಕಾಗೈತಿ ನಿಮ್ಮ ಸಂಬಂಧ ಬರ್ಕೊಂಡು ಬರ್ಕೊಂಡು.
ಹೊರಗೆ ಹೊಂಟ್ರಿ ಇಲ್ಲಿಗ? ಹೊರಗೆ ಊಟಕ್ಕೆ
ನಾ ಜಳಕ ಮಾಡ್ತೀನಿ ಜಳಕ, ನೀವು ನಾಷ್ಟಾ ಮಾಡಂತ ಹೇಳ್ರಿ.
ಅದ ಜಳಕ ಮಾಡ್ತೀರಿ?
ಹಾಂ,
ಹಾ ಹಾ ಹಾ, ಆಯ್ತು, ಮಾಡಿ ಬರ್ರಿ ಮಾಡಿ ಬರ್ರಿ. ಏನ್ ಹೇಳ್ತಾರೆ ಏನ್ ಸುದ್ದಿ, ಏ ಮುಟ್ಟಿ ಮುಟ್ಟಿ ಯಾಕೆ ಮಾತಾಡ್ತಾರ ಅಂತೀನಿ ಇವ್ರು. ಹಂಗ ಹೇಳ್ರ ಆರಾಮಾಗಿ ಕೇಳ್ದೈತ್ ನಮಗೆ.
ಅಣ್ಣ ತಂಗಿ ಒದರೋದ್ರ ಸಾಯ್ಲಕತ್ತೀವಿ, ಗಂಡ ಹೆಂಡತಿ ಅಡ್ಡು ಓ ಇಲ್ಲ, ಹಾ ಇಲ್ಲ, ಹ್ಞೂ ಇಲ್ಲ. ಹಾಂ, ಏನು ವಡ ಕೊಟ್ಟು ಮಡ ಬಡ್ದೀವಿ, ಇವ್ರೇನು ಯಾಕೆ ಅನ್ನಲ್ರಿ? ಏ ಫೋನ, ಏ ಕಸ್ಬರ್ಗೆ ಹೇಳಿದ್ದು ಹೋಗ್ಕೊಡ್ತೇ ಇಲ್ಲ, ನಿನಗೆ ಮಾತಾಡೋದು ಕಿವಿ ಕೇಳಂಗಿಲ್ಲ.
ಏನು
ಎಟ್ಟ ಕಸ್ಬರ್ಗಿದೆ ನೀನು ಗಣಮಗ ನೀನು.
ಟಿವಿ ಹಚ್ಚಲೆ?
ಟಿವಿ ಏನು ಹಾಕ್ತಿದ್ದಿ? ಒದರಿ ಒದರಿ ಸಾಯ್ಲಕತ್ತೀವಿ, ಯಾಕಿಲ್ಲ ಅಂತಿಲ್ಲ.
ಹಚ್ಚಿನ ತಗೋ, ಅಟ್ಯಾಕ್ ಇದು ಮಾಡತ್ತೀನಿ ನೀನು. ಟಿವಿ ಹಚ್ಚಬೇಕಿಲ್ಲ, ಹಚ್ತೀನಿ ತಗೋ, ಬಟನ್ ಬಿಡಿದ ಅಷ್ಟೇ ಅಲ್ಲ.
ಅಲ್ಲ ಅಲ್ಲ, ಅದು ಅಲ್ಲ, ನಾ ಏನು ಹೇಳಕತ್ತೀನಿ, ಗಂಡ ಹೆಂಡತಿ ಕೊಟ್ಟು ತಲೆಗೆ ಇಲ್ಲನು.
ಮತ್ತೆ ಹಚ್ತೀನವ, ಹಚ್ತೀನ ಅಂತ ಹೇಳ್ತೀನಿ ಇಲ್ಲ, ಇಟ್ಟಾಗ ಚೀರಾಕತ್ತೀನಿ ನೀನು.
ನಾವಂದ್ರೆ ಬ್ಯಾಸರ ನೋಡಪ್ಪ, ತಲೆ ಡಮಾರಾಗ್ಯದ ನಿಮ್ಮ ಕಾಲಾಗ. ಅಕ್ಕಿಗೆ ಹೇಳಿದ್ರೆ ಅಕ್ಕಿನ ಹಂಗೆ, ನಿನಗೆ ಹೇಳಿದ್ರೆ ನೀನು ಹಂಗೆ, ಒಂದರ ಸುದ್ದ.
ತಾಯಿ ನಾಷ್ಟಾನ ಹೇಳಿದ್ದ ಮಾಡ್ತಾ ಮಾಡ್ತಾ ಮಾಡ್ತಾ, ನಾನು ಮಾಡಿಲ್ಲ, ಎಲ್ಲರೂ ಕೂಡ ಮಾಡೋಣ ನಾಷ್ಟ.
ನಾವು ನಾಷ್ಟ ಬಾರ ಒಂದು ಕೊಡಕತ್ರ ತಗೋ ಒಮ್ಮೆ.
ಹಾ,
ಇಬ್ರಿಗೆ ಬಂದ್ರು ಅಂದ್ರೆ ಬ್ಯಾಸರ. ನಾವೊಂದು ಹೇಳ ನೀವೊಂದು ಹೇಳ್ತೀರಿ, ಎಲ್ಲಿ ಹೇಳ್ಕೊತ್ ಕುಂದ್ರ ಹೋಗಿ ಕಡಿ.
ಎಲ್ಲಿ ಇಡಿಕೆ
ಎಲ್ಲೆಡಿಗೆ ಅಲ್ಲ, ನಾಷ್ಟ ಹೇಳಿ, ನಾಷ್ಟ
ನಾಷ್ಟಾನ? ಹಾ, ನಾಷ್ಟಾನ ಯಾವ
ನಾಷ್ಟಾನೇ ಹೇಳಕತ್ತೀನಿ, ನಾಷ್ಟ.
ನಾಷ್ಟಾ ಬೇಕಾ?
ಹಾ,
ಹಾ, ಮಾಡ್ತಾಳ ಮಾಡ್ತಾಳ, ಸೊಕಾಸ್ ಹೇಳಲ್ಲ, ಅದನ್ನೇ ಇಟ್ಟಾಗ ಚೀರಾಡಕತ್ತೀನಿ ನೀನು.
ಇಟ್ಟು ಒದರಿದ್ರು ಯಾಕನಲ್ಲಿ ಎಂತನಲ್ಲಿ ನಿಂದ ನೀ ಹಾಡ್ತಿ. ಟೀ ಹಚ್ಚ ಹೋಗಿದ್ದಿ ಮೊದಲ.
ಹಚ್ಚಿನಂತೆ ನೀನೇ ಬೇಡ ಅಂದಲ್ಲ.
ಟೈಮ್ ಎಟ್ಟಾಗೈತೆ ನೋಡು.
ಜಾಡ ಬಿಡಿ ಹೊಡೆದೀನಿ ಅಂದೆ.
ಜಾಡ್ಬುಡಿ ಅಲ್ಲ, ಟೈಮ್ ಎಟ್ಟಾಗೈತೆ ನೋಡಂದೆ.
ಲೈಟ್ ಹಚ್ಚಲೆ ಇಟ್ಟು, ಈ ಲೈಟ್ ಹಚ್ಚಿರ ಮತ್ತೆ ಲೈಟ್ ಹಚ್ಚಂತಿಲ್ಲ ಬೇ ನೀನು.
ತೂ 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 ತೂ, ಬ್ಯಾಸರ ಐತವ ನನಗ.
ಹಿಂಗ್ಯಾಕೆ ತಲೆ ತಲೆ ಬಿಡ್ಕೊಳತಿ, ಏನಾರ ಆತ್ ನಿನಗ?
ನನಗೆ ತೋವ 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 ಆಗ್ಯದ ನೋಡಿ ಇಬ್ಬರು ಕಾಲಾಗ. ಅಕ್ಕಿಗೆ ಒದರು ಒದ್ರ ಸತ್ಯ, ನಿನಗೂ ಒದರು ಒದ್ರ ಸತ್ಯ. ನೀ ಏನು ಯಾಕನ್ನ ನಿಮ್ದೇ ನೀವು ಹಾಡ್ತೀರಿ ಒಟ್ಟ.
ಅಲ್ಲವೇ ಲೈಟ್ ಹಚ್ಚಿನ ತಗೋರವ, ಲೈಟ್ ಹಿಂಗ್ಯಾಕ್ ಮಾಡ್ತಿ? ಹಚ್ಚಿನ ತಗೋ, ಹಚ್ಚಿ ನೋಡು.
ತೆಗಿ ಅದ್ರಾಗ ಹಚ್ತೀನಿ ಕಸಬರಿಗೆ ಅಲ್ಲ, ಕಸಬರಿಗೆ ಹಳಿ ಕಸಬರಿಗೆ.
ದೊಡ್ಡ ಲೈಟ್, ದೊಡ್ಡ ಲೈಟ್ ಹಾಕಲೆ, ದೊಡ್ಡ ಲೈಟ್ ಸಂಜೆಗೆ ತೊಗೊಂಬಂದ್ ಕೇಸಿನ ಹಚ್ತೀನಂತ.
ಬಂದ್ ಮಾಡು, ಕರೆಂಟ್ ಬಿಲ್ ಬರ್ತದೆ ಕಂಡಪಡಿ ಕರೆಂಟ್ ಬಿಲ್ಲ.
ಮೊಬೈಲ ತೋ, ಮೊಬೈಲ್ ಅಂದಲ್ಲ.
ಕೊಡ್ಲೇನು ಒಂದು.
ಮಾಡತ್ತೆ ನೋಡ್ರಿ.
ಏನ್ ಮಾಡತ್ತಾಳಿಗೆ? ಏ ಶರಣು, ಓಯ್, ನಾಷ್ಟ ಮಾಡಕತ್ತಿಲ್ಲ?
ಹೊರಗೆ ಹೋಗ್ತೀರಾ?
ನಾಷ್ಟ
ಇದಾ?
ನಾಷ್ಟ ನಾಷ್ಟ
ಹ್ಞೂ ಮಾಡಾಕತ್ತೀನಿ. ಚಾ ಖಾಲಿ ಆತಪ್ಪ ನಿನಗ.
ನಾಷ್ಟ ಮಾಡಿದ್ಮೇಲೆ ನಾನು ನಾಷ್ಟ ಕೊಡು.
ಚಾ ಕೊಡ್ತೀನಿ, ಖಾಲಿ ಆಗೈತಿ.
ಮಾಡು, ನಾ ಕುಂದ್ರತ್ ಮಾಡಿ, ಏನು ಅರ್ಜೆಂಟ್ ಇಲ್ಲ ನನಗೆ, ಅರ್ಜೆಂಟ್ ಏನಿಲ್ಲ, ಸೊಕಾಸ ಮಾಡಿ ನೀನು.
ತೊಗೊಂಬರ್ತೀನಿ, ಸ್ವಲ್ಪ ಕುಂದ್ರು ಹೋಗಿ ತೊಗೊಂಬರ್ತೀನಿ. ಚಾ ಖಾಲಿ ಆಗೈತಿ ಅವ್ರಿಗೆ ಅಷ್ಟ ಸೋಸಿದೆ.
ಹೊರಗದು ಹೋಗಕ್ಕಾಗಲ್ಲ ಈಗ, ಹೊರಗದು ಹೋಗಕ್ಕಾಗಲ್ಲ, ನಾಳೆನೆ.
ರೂಮ್ದಾಗ ಕುಂದೂರು, ಚಾ ತೊಗೊಂಬರ್ತೀನಿ. ಚಾ
ಚಾ ಕುಡಿಬೇಕಾ?
ನಿನಗ ಚಾ ತೊಗೊಂಬರ್ತೀನಿ, ಚಾ ಖಾಲಿ ಆಗೈತಿ.
ನಾವು ಅದ್ರಿದ್ರೆ ಯಾಕೆ ಅನ್ನಂಗಿಲ್ಲ, ಎಂತ ಅನ್ನಂಗಿಲ್ಲ. ಎಡ್ಡು ಏನು ಮಾತಾಡ್ತಾವೋ ಏನು ಕತೆ ಹೇಳ್ತಾವೋ ಅದು ಮಾತಾಡಿದ್ದು ಇದಕ್ಕೆ ತಿಳಿಯಂಗಿಲ್ಲ, ಇದು ಮಾತಾಡಿದ್ದು ಅದಕ್ಕೆ ತಿಳಿಯಂಗಿಲ್ಲ. ಅಡುಗೆ ಮನೆ ಹಿಂಗೆ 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 ಡುಬ್ಬ ಬಾರ್ಸ್ಕೊತ ಕೂತ್ರೆ ಏನು ಉಪ್ಪಿಟ್ಟು ಕೊಡ್ಲ್ಯಾ, ಚುರುಮುರಿ ಕೊಡ್ಲ್ಯಾ, ಅದು ಕೊಡ್ಲ್ಯಾ, ರೊಟ್ಟಿ ಕೊಡ್ಲೆ, ತಾಯಿ ಬ್ಯಾಸ್ರಾಗೈತಿವ. ಏನು ಯಾಕೆ ಮಾಡೋಲ್ಲ ಹೋ ಕಡಿ. ಹ್ಞೂ ಅಂದ್ರೆ ಮಾತು ಹ್ಞೂ ಅಂದು ಏನು ಯಾಕೆ ಏನು ಗೊತ್ತೇ ಇಲ್ಲ. ಹಗ್ಗ ನಿಮ್ಮ ಹೋರಿ ಮುಂಜಾನೆ ಆಗಲಿ ಇದ್ರ ಜೋಡಿ ಜಡ್ತಿ ಕೊಡೋದು ಬಿರುಸೈತಿ. ಹೆಂಗಾರೆ ಮಾಡಲ್ಲಕ್ಕವ, ನಾವು ಹೇಳೋದೇ ಬಿಟ್ಟು ಬಿಡ್ತೀವಿ ಆ ಕಡಿ. ಹೇಳಿ ಬ್ಯಾಸರ ಆಗೈತಿ ಜೀವ. ಆಕಿನೂ ಯಾಕೆ ಅನ್ನಂಗಿಲ್ಲ, ಇವನು ನಾ ಕೇಳ್ತೀನಿ ಬೇರೆ, ಅವ ಅಂತಾನೆ ಟಿವಿ ಹಚ್ಲೇನತ್ತ, ಈಕಿ ಕೇಳ್ತೀನಿ ಚಾ ತಂದು ನೀರು ಕೊಡ್ಲೇನತ್ತ. ಏ ನೀನು ಅಣ್ಣ ತಂಗಿ ಇಬ್ರು ಕೊಟ್ಟು ವಡ ವಡ ಕೊಟ್ಟು ಮಡ ಬಡ್ಕೊಂಡು ಮುಂಜಾನೆ ಅವ ಏನೋ ಜಳಕ ಮಾಡ್ಲಕ್ಕೆ ಹೋದ ಬಂದಿಲ್ಲ. ಯಾವಾಗ ನಾಷ್ಟ ಕೊಡ್ತಾರೋ, ಯಾವಾಗ ತಿನ್ನೋದು, ಯಾವಾಗ ಕೊಡಲ್ಲ ಬಿಡಕ್ಕೆ ಎದಕ್ಕೆ ಹೇಳಿ ಕೂತ್ಕೊಂಡ್ರ. ಇದ್ರ ಜೋಡಿ ನಾವು ಮಾತಾಡ್ತಿಲ್ಲ, ನಮಗೆ ಬುದ್ಧಿಲ್ಲ ಮೊದಲು. ಅವು ಮೊದಲೇ ಕಿವುಡ್ರೆ ನಾವು ಮಾತಾಡಿದ್ದೇನು ಕೇಳಂಗಿಲ್ಲ, ನಾವೊಂದು ಅನ್ನೋದು ಅವು ಒಂದು ಅನ್ನೋದು ಹಿಂಗೆ ಆಗಿಬಿಡ್ತೈತೆ ಅದು.
ಏ ತಂಗಿ, ನಾಷ್ಟ ತೊಗೊಂಬಾರವ, ಜಳಕಾತು.
ಎಂಥವು ಕೇಳಕತ್ತೆ ಯಪ್ಪ, ನಾ ತರ್ತೀನಿ ಇದು ನಾಷ್ಟ. ಅವು ಇವತ್ತು ಹೋದ್ರೆ ನಾಳೆಗೆ ಹೋಗ್ತಾವು ಅವು.
ಆಯ್ತಾಳ್ರಿ, ಅವ್ರೇನ್ ತರಗಿಲ್ಲ, ನೀವ ತೊಗೊಂಬಂದ್ಬಿಡ್ರಿ.
ಆಯ್ತು ನಡಿ ಅಣ್ಣ, ನೀವು ಹೋಗು, ನಾ ತೊಗೊಂಬರ್ತೀನಿ. ನಾಷ್ಟ ಆಗ್ತದಿಲ್ಲ ಈ ವರ್ಷ. ನಾವೊಂದು ಹೇಳ್ತೀವಿ ಕೆದರ್ಲಕ್ಕೆ ಎತ್ತಾಳೆ ಹಂಗ ಬುಟ್ಟಿ. ನಾಷ್ಟ ಈ ವರ್ಷ ಏನಾಗೋದಿಲ್ಲ. ಟೈಮ್ ನೋಡಿ ಎಷ್ಟಾಗೈತಿ.
ಮ್ಯಾಗ ಯಾಕೆ ಹೋಕ್ಕಿರಿ? ನಾಷ್ಟಾ ಮಾಡ್ರಿ, ಮ್ಯಾಗ ಹೋಗ್ಬ್ಯಾಡ್ರಿ, ನಾಷ್ಟಾ ಮಾಡ್ರಿ.
ಆಯ್ತಾ, ತೆಗಿ ತೆಗಿ ಬುಟ್ಟಿ ತೆಗಿ, ಸಾಕು ಸೆಣಕ್ಕಿದೆ. ಮ್ಯಾಗ ಹೋಗ್ಬೇಡ್ರಿ ಈಗ ಮ್ಯಾಗ ಕಳ್ಸ ಕೂತೇನ್ ನಮಗ. ಮ್ಯಾಗ ಹೋಗ್ಬೇಡ್ರಿ, ತೆಳಗ್ ಹೋಗ್ಬೇಡ್ರಿ ಅಂತ.
ಏನಂತಾರ ಏನಂತಾರ ನನಗಂತಾರ ಏನು?
ನಿಮ್ಗೆ ಯಾವಾಗ ಅರ್ಥ ಆಗ್ತದ ಬಿಡೇ ಯವ್ವ, ನೀವು ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳೇ ಎಲ್ಲ ಏನು ಅರ್ಥ ಮಾಡ್ಕೋತೀರಿ, ನಮಗೆ ಅರ್ಥ ಆಗೋದು ನಿಮ್ಗೆ. ಇಲ್ಲೇ ಕುಂದಿರ್ತೇನಪ್ಪ ಹೊರಗೆ, ಅಲ್ಲೇ ಕುಂದಿರ್ತ
ಅಲ್ಲಿ ಕುಂದ್ರಿ, ಅಲ್ಲಿ ಅಲ್ಲಿ ಕುಂದ್ರಿ, ಈ ಕಡೆ ಯಾಕೆ ಹೋಕ್ಕಿರಿ? ಅಲ್ಲಿ ಕುಂದ್ರಿ ಅಲ್ಲಿ.
ಹಾಸಿ ಹೊಲಸತ್ತೈತೆ, ನಾನು ಅಲ್ಲೇ ಕುಂದಿರ್ತೀವಿ ತಗೋ, ನಮಗೆ ಹೇಳಕ್ ಬರಬೇಡ ನೀವು. ತಗೋಬಾರಪ್ಪ
ಹಿಂಗ ತಗೋರಿ.
ಹಂಗ ತಗೋ ನೀನು. ಈ ಹೊತ್ತಾಗ್ಯದ ನೋಡಿ ನಾಷ್ಟ ತಿನ್ಲಾಕ.
ಆಯ್ತಾ, ನಾವೊಂದು ಏನು ಮಾಡೋದು?
ಯಾಕೆ ಹೊಟ ಹೊಟ ಅಂತಾರೆ ಒಬ್ರು? ಏ ನಿಮ್ಮ ಹೊರತ್ತಾಗ.
ಏನು ಒಟ ಒಟ ತರ ನೋಡು, ಇದ್ದು ಮಾತು ಇದ್ದಂಗೆ ಹಿಡಿದ್ರೆ ಏನು ಒಟ ಒಟ ಆತಾವ, ಈಗ ಅಡ್ಡು ಹೋತಾರ ನಮಗೆ. ನಾವೇ ಅವ್ರ ಕಣ್ಣ ಕಾಣಂಗಿಲ್ಲ, ಏನು ಮಾತಾಡ್ಬೇಕು ಹೇಳು.
ನಾವು ಹೇಳುದು ಅವ್ರಿಗೆ ಬೈಲಾಗತೈತಿ, ಅದಕ್ಕೆ ಅವ್ರು ಹಂಗ ಮಾತಾಡ್ತಾರ.
ಅಲ್ಲ ಹೇಳಿದ್ದಾರೆ ತಿಳ್ಕೊಬೇಕಲ್ಲ.
ಅವ್ರ ಕಿವಿ ಕೆಳಗೆ ಏನ್ ಹೇಳ್ತಾರೆ ತಿಳ್ಕೊತಾರ.
ನಾವೊಂದು ಹೇಳಿದ್ವು ತಾವೊಂದು ಮಾತಾಡ್ದು, ನಾವು ಬೇಯ್ದು ಹೇಳ್ತೀವಿ ಅನ್ನಂಗಾಗಿ ಬಿಡ್ತದವ್ರಿ. ನಾವ್ಯಾಕೆ ಬೈಲಕ್ಕೆ ಹೋಗುನು, ಸುಮ್ಮನೆ ನಾವೇ ಮಾಡೋದು ಬೇಯಿಸಿ ಅವು ಕೇಳೋಕಿನ ಮೊದಲ ತಗೋ ಇದೊಂದು ನೀರು ತಂದ್ಕೊಡು, ನೀರ
ಹೌದು.
ಇನ್ನೇ ಈಗೆಲ್ಲ ಚಾ ಕುಡ್ದ್ರಿ, ಮತ್ ಚಾ ಬೇಕಾ?
ನೀರು ಕೊಡು, ನೀರ ನೀರ ನೀರು ಕೊಡು, ನೀರ.
ಒಲ್ಲೆವ್ವ ಯವ್ವ, ನನ್ ಕತಿ ಭಾಳ ಚಂದ ಇಲ್ಲ ನೋಡು ಒಟ್ಟು ಇವ್ರು ಕೊಡು.
ನಿನ್ ಗಂಡಗಷ್ಟು ನಾಟ ತಂದು ಕೊಡು. ಇವ ಏನು ಅನ್ನೋದ್ರ ಅಂದ್ರೆ ಏನು ಜಲ್ದಿ ಕಿವಿ ಕೇಳಿದೆ ಯಾಕನ?
Thank you.
ಏನ್ ಬೇಕ್ರಿ?
ನಾಷ್ಟ ನೀ ಮಾಡಂದೆ.
ಹೊಲಕ್ ಹೊಂಟೀನಿ ನಾನು.
ನಾಷ್ಟ ಮಾಡುದಿಲ್ಲ?
ಹೊಲಕ್ ಹೋಗಿ ಬರ್ತೀನಿ ನಾನು.
ನೀನ್ ಇಷ್ಟ ನೋಡು, ಮಾಡ್ರೆ ಮಾಡು, ಬಿಟ್ರೆ ಬಿಡು, ನಾನು ಅನ್ನಂಗಿಲ್ಲ. ಏ ನಾಷ್ಟ ಉಪ್ಪು ಜಾಸ್ತಿ ಆಗೈತಿ ಶರಣು.
ಎಂತಕ್ಕೆ ಹಿಂಗೆ ಹೇಳಕತ್ತಿ? ಇವತ್ತು ಹೇಳಿದ್ರೆ ನಾಳೆಗೆ ಹೋಗ್ತಾಳ. ನಾ ಮಾತೇ ಹೇಳ್ತೀನಿ, ತೆಳಗೆ ಹಾಕೊಂಡು ಗೋಣ್ ಹಾಕೊಂಡು ಉಪ್ಪಿಟ್ಟು ತಿನ್ನಕತ್ತೀನಿ ಹಂಗೆ. ಅವ ಹ್ಞೂ ಅಂದನ. ಎಂತಕ್ಕೆ ಹೇಳಿದೆಪ್ಪ ಅಂದೆ.
ಚಲೋ ಆಗೈತೆ, ಉಪ್ಪು ಜಾಸ್ತಿ ಆಗೈತಿ ಇದಕ್ಕೆ.
ಮಸ್ತ್ ಮಸ್ತ್ ಆಗೈತಿ, ಹೊಡೀನಿ.
ಉಪ್ಪು ಉಪ್ಪು ಆಗೈತಿ.
ನಾ ತಿನ್ಬಾರ್ದಂತೆ ಮಾಡಿಟ್ಟ ನೀನು ಏನ್ ಹಂಗ? ನನ್ನ BP ಜಾಸ್ತಿ ಐತಿ, ನಾ ತಿನ್ಬಾರ್ದಂತ ಮಾಡಿಟ್ಟ.
ಹ್ಯಾಂಗ್ ಸೂಪರ್ ಐತಿ ಸೈತೆ ನನಗೆ ಅರ್ಥನೇ ಆಗೋಲ್ತು.
ನಾ ಅದೇ ಉಪ್ಪ ಜಾಸ್ತಿ ಆದ್ರ ನಾ BP ಐತಲ್ಲ, ತಿನ್ಬಾರ್ದಂತ ಹಂಗೆ ಮಾಡಿಟ್ಟ.
ಉಪ್ಪು ಆಗೈತಿ,
ನೀನೇ ತಿನ್ನು, ಹಿಡಿ ಇದ್ರು ತಗೋ
ಆಟ ರುಚಿ ಆಗೈತೆ.
ತಿನ್ನು,
ಹಾ ಇಲ್ಲ, ಎರಡು ಸೇಮ್ ಅದಾವು.
ಬರೋಬರಿ ಆದ್ರೆ ತಿನ್ನು ನೀನು. ನಾವೊಂದು ಹೇಳ್ತೀನಿ, ತಾವೊಂದು ಹೇಳ್ತೈತಿ ನೋಡು.
ಏ ನಿನ್ ಏನಂತೀನವ ನಾವ್ ಅಲ್ವಾ, ನೀನೇನ ತಿನ್ನು. ಯಾಕ್ರಿ ಮಾವ್ರ ಸೂಪರ್ ಐತೆ ಅಂತ ಹೇಳ್ತಾಳ, ಹೌದ್ರಿ?
ಸ್ವಲ್ಪ ಉಪ್ಪಾಗೈತ್ರಿ.
ಸೂಪರ್ ಆಗೈತ್ರಿ.
ಉಪ್ಪಾಗೈತ್ರಿ, ಉಪ್ಪು.
ಅವರು ಸೂಪರ್ ಅಂತಾರ.
ಅವರು ಸೂಪರ್ ಅದಾರ, ನೀನು ಸೂಪರ್ ಅದ. ನನಗೆ ಉಪ್ಪಾಗ್ಯದ, ನಾ ತಿನ್ನುದಿಲ್ಲ. ನಾ ಉಪ್ಪಿಟ್ಟು ತಿನ್ನಂಗಿಲ್ಲ, ಉಪ್ಪು ಭಾಳಾಗೈತಿ.
ಬ್ಯಾರೆ ಬೇಕಾ?
ಬ್ಯಾರೆ ತೊಗೊಂಬ, ಮಿಕ್ಸ್ ತೊಗೊಂಬ, ಮಿಕ್ಸ
ಇಡ್ಲಿ ಯಾವಾಗ ಮಾಡ್ತಾರೆ ಈಗ?
ಮಿಕ್ಸ್ ತೊಗೊಂಬ, ಬೇಕ್ರಿ ಅಂದ್ರೆ ಮಿಕ್ಸ್ ಮಿಕ್ಸ.
ರೊಕ್ಕ ATMದಾಗ ಇಲ್ಲ, ಖಾಲಿ ಆಗ್ಯಾವೆಲ್ಲ ರೊಕ್ಕ ಅಂತೆಲ್ಲ.
ರೊಕ್ಕ ಅಲ್ಲ, ಮಿಕ್ಸ.
ಸಕ್ರಿ ತಿನ್ನಂಗಿಲ್ಲವ ನಾ ಇದ್ರ ಹಾಕೊಂಡು ಕೇಸಂದ್ರ ನಂಗೆ ಹೊಂದಾಣಿಕೆ ಆಗೋದಿಲ್ಲ.
ತಿನ್ನಪ್ಪ, ತಿನ್ನು ತಿನ್ನು, ಸೆಣೆ ತಿನ್ನು. ನಾಷ್ಟ ಮಾಡಿ ಪ್ಲೇಟ್ ತೊಗೊಂಡು ಹೋಗ್ಬಾರವ್ವ. ಏನು ಭಯಂಗಿಲ್ಲ, ಒದ್ರ ಒದ್ರ ಬ್ಯಾಸರ ಬೇಕು. ನಾವೇ ತೊಗೊಂಡು ಹೋಗ್ತೀನಿ ಆ ಕಡೆ ಕಿರಿಕಿರಿ. ಯಾಕೆ ಹೋಗಿ ಬಂದು ತೊಗೊಂಡು ಹೋಗಿ ಅಳಿವು ನೋಡು. ನಮಗೆ ಉಪ್ಪಿಟ್ಟು ಮಾಡಿ ಕೊಟ್ಟು ಕಮ್ಮು ದೋಸೆ ಮಾಡ್ಕೊತ ತಿನ್ಕೋತ ನಿಂತ್ಬಿಟ್ಟ ಇಲ್ಲಿ. ತೊಗೊಂಡು ಹೋಗ ಅಂದ್ರೆ ಕಿವ್ಯಾಂಗಿಲ್ಲ, ಬಾಯಾಗಿಲ್ಲ. ಏನು ಮಾಡ್ತಿಲ್ಲ ಕತ್ತಿ?
ಉಪ್ಪಿಟ್ಟು ಬೇಕ್ರಿ?
ಉಪ್ಪಿನ ಉರ್ಲ ಉಪ್ಪಿಟ್ಟ ಅದು ಕೊಟ್ಕೆ ನೀ ದೋಸೆ ತಿನ್ಲಕತ್ತೇನ ಕಮ್ಮಗ?
ಉಪ್ಪಿಟ್ಟು ಆಗೈತಿ ಹೇಳಿದ್ರಿ, ನಟ್ ಮಾಡ್ರೆ ಕೊಡ್ತಿದ್ನಲ್ ಮತ್ತೆ.
ಯಾರೇ ಬೇಕದ ದೋಸೆ ಅಂತಿಲ್ಲಕತ್ತಿ ನೋಡಿ, ನಮಗೂ ಕೊಡ್ಬೇಕು ಒಂದೊಂದು.
ಏನಾತ್ರಿ?
ಅಲ್ಲ, ದೋಸೆ ತಿನ್ಲಕತ್ತಿ, ನಮಗೊಂದು ಕೊಡ್ಬೇಕು ಅಂದೆ.
ಇಡ್ಲಿ ಬೇಕಾ?
ಶಾಣಕ್ಕೆ ಯಾವ ತಿನ್ನು, ತಿನ್ಲಕತ್ತಿ ತಿನ್ನು ಕಮ್ಮಗ.
ಹಿಂಗ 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 ಯಾಕೆ ಮಾಡ್ತೀರಿ?
ನಮ್ಗೆ ಯಾಕೆ ಉಪ್ಪಿಟ್ಟು ಕೊಟ್ಟು ದೋಸೆ ಕೊಡ್ಬೇಕು ನಮ್ಗ?
ನಾ ಏನೋ ನನಗೆ ಹಿಂಗೆ ಮಾಡಕ
ತೋರ್ಸೇನ್ರಿ ಸ್ವಲ್ಪ ತೋರ್.
ಬೇಡ, ನೀನು ಹೋಗ್ತೀವ್ ದೊಡ್ಡಕ್ಕೆ ಹೋಗು. ಸಂಜೆಗೆ ಮಧ್ಯಾಹ್ನ ಅಡಿಗೆ ಏನು ಮಾಡ್ತೀಯ?
ಊರಿಗೆ ಹೊಂಟ್ರೆ?
ಮಧ್ಯಾಹ್ನ ಅಡಿಗೆ ಏನು ಮಾಡ್ತೀಯ? ಅಡಿಗೆ
ಯಾವ ಊರಿಗ್ರಿ?
ಏನಾರ ಮಾತಾಡ್ಬೇಕು ಒಂದು ಕಲ್ಲಿಗಿಲ್ ತಾಯಿಗ ಹಣಿ ಹಣಿ ಹಣ್ಣು ಬಡ್ಕೋತೀನಿ ಮತ್ತು ಒದ್ರ ಬ್ಯಾಸರ ಆಗೈತಿ ನನಗೆ.
ಅಯ್ಯವ್ವ ಅಯ್ಯವ್ವ ಅಯ್ಯವ್ವ, ಯಾಕ್ರಿ? ಬೆಲ್ಲ ಹೊಡ್ಯಾಕಿಟ್ಟಿನ್ ಬೆಲ್ಲ ತಲೆಗೆ.
ನಾನು ಹಣಿಗೆ ಬಡ್ಕೋತೀನಿ, ನೀನು ಕೂಡ ಒದರಿ.
ಬೆಲ್ಲ ಹೊಡಿ, ಬೆಲ್ಲ ಹೊಡೀರಿ ಬೆಲ್ಲ.
ಬೆಲ್ಲ ಅಲ್ಲ, ನಾನು ಹಣಿಗೆ ಬಡ್ಕೋತೀನಿ. ಮಧ್ಯಾಹ್ನ ಏನು ಮಾಡ್ತೀನಿ? ಮಧ್ಯಾಹ್ನ
ರೊಟ್ಟಿ ಮಾಡ್ತೀನಿ ರೊಟ್ಟಿ.
ಒಲೆ ಕೇಳ್ತಲ್ಲ, ಅವ್ರು ರೊಟ್ಟಿ ಮಾಡ್ತೀನಿ ರೊಟ್ಟಿ ಅಂತ. ಬಡ ಬಡ ಮ್ಯಾಗಿಂದ ಮಾಡು, ನಿಮ್ಮ ಅಪ್ಪನ ದವಾಖಾನೆ ಕರ್ಕೊಂಡು ಹೋಗ್ಬೇಕು.
ಇಬ್ರು ಹೊಂಟ್ರಿ ಅಣ್ಣ ತಂಗಿ?
ಕಾಲು ಬ್ಯಾನೆ ಏನ್ ಕಾಲ ಕಾಲ ಬ್ಯಾನೆ ಅದ, ದವಾಖಾನೆ ಕರ್ಕೊಂಡು ಹೋಗ್ಬೇಕು.
ಯಾವಾಗ ಮುರಿತು ಕಾಲು?
ನಾನು ಮುರ್ದಿಲ್ಲ, ನಾನು ಮುರ್ದಿಲ್ಲ.
ಎಂಥವ್ರು ಹೋಗಿ ಹೇಳಕತ್ತೀರಿ ನೀವು? ಅವ್ರು ಹೇಳೋದೊಂದು, ನಾ ಮಾಡೋದೊಂದು, ನಾ ಮಾಡೋದು ಹೇಳೋದೊಂದು, ಅವ್ರು ಮಾಡೋದೊಂದು. ನಾನೇ ಹೋಗಿ ತೋರ್ಸ್ಕೊಂಬರೋದು ಭಾಳ ಚಲೋ. ನಾನೇ ಹೋಗ್ತೀನಿ ಬಿಡ್ರಿ, ಅವ್ರಿಗೆ ಯಾಕೆ ಹೇಳಕ್ಕೆ ಹೋಗ್ತೀರಿ?
ಅವ್ರಿಗೇನು ಹೇಳ್ಕೊತ ಕುಂದ್ರಬೇಡಪ್ಪ, ನೀನು ಹೋಗಿ ತೋರ್ಸ್ಕೊಂಬಂದ್ಬಿಡು. ಅವ್ರೇನು ಕರ್ಕೊಂಡು ಹೋಗೋದಿಲ್ಲ ಮಾಡೋದಿಲ್ಲ. ನನಗೊಂದು ಹಾಕ್ತಾ ಆಸೆ, ನನಗೊಂದು ತಾ.
ಊಟ ಮಾಡಿರಲ್ಲ ಇನ್ನ ಈಗರ?
ಉಪ್ಪಿಟ್ಟ ಹೊಟ್ಟೆ ತುಂಬಿಲ್ಲ, ಇನ್ನೊಂದು ಆಸೆ ಕೊಡು.
ದಾಶ ಬೇಕಾ?
ಹ್ಞೂ ಹ್ಞೂ.
ತಗೋರಿ, ಇಲ್ದ ನೋಡ್ ತೋರಿ.
ಇವ ಅಟ್ಟು ಬೇಡ.
ತಿನ್ ತಗೋರಿ ಹಂಗಾರ.
ಎಂತದ್ ಮಾಡಿಲ್ಲ ತಮಟಿಗತ್ತೆ ಏನಿದು, ತತ್ತಿಗತ್ತೆ ಐತಲ್ಲ ಹಿಡಿ.
ಏ ತಟ್ಟೆ ಅಲ್ರಿ ಇದು.
ತಿನ್ನು ತಿನ್ನು, ಕಮ್ಮು ತಿನ್ನು, ಕೇಸ ಸಾವಕಾಶ ಹೋಗಿ ಮಕ್ಕೊಂಬಿಡು. ಕಮ್ಮು ಹೊಡಿ.
ಯಾಕ್ ಮಕ್ಕೋತೀರಿ? ಹತ್ತಾಗೈತಿ ಈಗ.
ನಾ
ರೊಟ್ಟಿ ಮಾಡ್ತೀನಿ ಅಂದಿರಿ ಇಲ್ಲ, ಮಕ್ಕೋತೀರಿ ಹಂಗ?
ರೊಟ್ಟಿ ನಾ ಮಾಡ್ಲ, ನೀ ಏನ್ ಮಾಡ್ತೀಯ?
ರೊಟ್ಟಿ ಮಾಡ್ರಿ.
ನೀ ಏನ್ ಮಾಡಕ್ಕೆ? ನಿನ್ ತಗದೇನು?
ನಾ ಹೊಕ್ಕಿನಿ, ಮನೆ ಬಿಟ್ಕೊಟ್ಟೆ ಕಡ್ರಿ, ನಿಮ್ ಕಾಲ ಸಾಕಾಗೈತಿ, ಹೊಕ್ಕಿನಿ.
ಕಮ್ಮು ಹೊಡಕಿಸ ಮಕ್ಕೋ ಗಾದಿ ಮೇಲೆ ಹೋಗಿ ಆರಾಮ್ ಸಿರಿ. ರೊಟ್ಟಿ ಮಾಡತ್ ರೊಟ್ಟಿ. ನಾನು ರೊಟ್ಟಿ ಮಾಡಕ್ ಬಂದೀನಿ ಏನಿಲ್ಲಿ ನಿಮ್ಮ ಕೈ ಕಾಯಾಗ? ರೊಟ್ಟಿನ ಮಾಡು, ಗಿಟ್ಟಿಯಾರ ಮಾಡು, ಏನಾರು ಮಾಡಿ ಹೋಗಿ. ನಾ ಕೌದಿ ಹೊಲ್ಕೊತ್ ಕುಂದಿರ್ತೀನಿ.
ಒಟ್ಟ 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 ಅಂದ್ಬಿಡ್ತೀನಿ.
ನೀ ದ್ವಾಸೆರೇ ತಿನ್ನು, ನಾಷ್ಟರೇ ಮಾಡು, ನಾ ಕೌದಿ ತೊಗೊಂಡು ಹೊರಗೆ ಹೊಲ್ಕೋತ್ ಕುಂದಿರ್ತೀನಿ. ಅವ ದವಾಖಾನೆಗೆ ಹೋಗಿ ತೋರ್ಸ್ಕೊಂಬರ್ತಾನೆ. ಯಾವಾಗಾರ ಮಾಡು, ಯಾವಾಗಾರ ಬಿಡು, ನನಗೇನು ಕೊಳೆ ಮೇಲೆ ಅದ್ರದ್ದು. ಅದು ಮಾಡು ಇದು ಮಾಡು ಹೇಳ್ಕೊತ ಕುಂದ್ರಬೇಡ ನನಗೆ. ಆರ್ಡ್ರ್ ಮಾಡಿದ್ರೆ ನಾ ಏನು ಮಾಡೋ ಮಗಳೇ ಅಲ್ಲ. ಮತ್ತು ಸುಮ್ಮ ರಮ್ಸ್ ಹೇಳಿದ್ರೆ ಏನ್ರ ಯಾರು ಮಾಡ್ಯಾನು. ಈಕ ನನಗೆ ಹೇಳ್ತಾಳೆ ಅದು ಮಾಡಿ ಇದನ್ನು ಮಾಡಿ, ರೊಟ್ಟಿ ಮಾಡು, ಪಲ್ಯ ಮಾಡು, ಅನ್ನ ಮಾಡು. ತಾಯೇನು ಮಾಡ್ತಾಳೆ ಯಾರಿಗೆ ಗೊತ್ತ? ಮಾಡೋದಾಗೋದಿಲ್ಲವ ನನಗೆ. ಹೋಗಿ ನಡಿ ಆ ಕಡೆ. ಕೌದಿ ಹೊಲ್ಕೋತ್ ಕೂತು ಬಿಡ್ತೀನಿ ನಾನು ಅಲ್ಲಿ. ಯಾರು ಉಸಪ್ಪರಿನೂ ಬೇಡ. ಮಾಡಿದ ಸಲಿಗೆ ಬಿದ್ದು ಬಿಟ್ಟೈತಿ ಈಗ ಎಲ್ಲ ಥರ. ಅದು ಮಾಡ್ತಾಳೆ ಇದು ಮಾಡ್ತಾಳೆ ಅಂತ ಹೇಳಿ ಕುಂದ್ರಸಿ ಮಾಡ್ಲಕ್ಕೆ ಹತ್ತಿನಲ್ಲ, ಮಾಡಕತ್ತಾಳ, ಮತ್ತೊಂದೇನಿಲ್ಲ. ಅವನು ದವಾಖಾನೆ ತೋರಿಸ್ಕೊಳ್ಳಿ, ಹೋಗ್ತೀನಿ.
ನಡಿಯಪ್ಪ, ದವಾಖಾನೆ ತೋರ್ಸ್ಕೊ ನಡಿ ನೀನು. ದವಾಖಾನಿಗೆ ಹೋಗಿ ನಡಿ.
ಬರ್ರಿ ಬರ್ರಿ ಹೋಗು, ನಾವು ಹೇಳೋದೊಂದು ಅವ್ರು ಮಾಡೋದು.
ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ, ದವಾಖಾನೆ ನಡಿ.
ನಾವು ಹೇಳೋದೊಂದು ಅವ್ರು
ಅವ್ರು ಬಂದ್ರೆ ಬರ್ಲಕ್ಕ ಬರ್ಲಿಕ್ಕೆ ನಾ ಬರ್ತೀನಿ ನಡಿ, ಹೋಗಿ ತೋರ್ಸ್ಕೊಂಡ್ ಬರ್ನು.
ಆಯ್ತು ಬರ್ರಿ ಹೋಗು, ನಾವು ಹೇಳೋದೊಂದು ಅವ್ರು ಮಾಡೋದೊಂದು.
ಅವ್ ಹೇಳಿದ್ರೆ ಕೇಳು ಮಂದಿ ಮಂದಿ ಅಲ್ಲ ಅವು.
ಬರ್ರಿ, ನೀವು ಮುಂದೆ ಹೋಗ್ಬರ್ರಿ, ನಾನು ದವಾಖಾನೆ ಹೋಗ್ತೀನಿ.
ಹೋಗಿ ತೋರ್ಸ್ಕೊಂಡ್ ಬಾ ಹೋಗಿ ಆ ಕಡೆ.
ಅಯ್ಯ,
ಅವ್ರು ತೋರ್ಸಂಗಿಲ್ಲ ಬಿಡಂಗಿಲ್ಲ.
ಅಲ್ಲ, ಇವ್ರ ಹಾಸಿಗೆ ತಗೊಂಡ್ ಹೊಂಟಾರ, ಇವನು ಹೊಂಟಾನ. ಎಲ್ಲಿಗಾರ ಹೊಂಟ್ರಿ? ಯಪ್ಪ, ಯಪ್ಪ, ಎಲ್ಲಿಗೆ ಹೊಂಟಿ?
ಎಲ್ಲಿ ಹೋಗಂడి ಏವ? ದವಾಖಾನಿಗೆ ಹೊಂಟೀನಿ.
ಊರಿಗೆ ಯಾಕೆ ಹೋಕ್ಕಿ ಅಣ್ಣ? ಊರಿಗೆ ಯಾಕೆ ಹೋಕ್ಕಿ?
ಬಿಡ್ಲಿ, ಬಂದು 2 ದಿನ ಆಗಿಲ್ಲ, ಆಳೆ ಊರಿಗೆ ಕಳ್ಸ್ಬೇಕಂತ ಮಾಡಿ ಏನು?